ಸೌಲಭ್ಯ ಎಲ್ಲಿಂದ ಬಂತು, ಇದರಿಂದ ಲಾಭ ಏನು, ಇದು ನೀವು ಅವಲೋಕನೆ ಮಾಡಬೇಕಲ್ಲ. ನಾನು ಎಷ್ಟು ಕಡೆ ನೋಡಿದ್ದೀನಿ, ಬದುಕನ್ನು ನಾನು ಕಂಡಿದ್ದೇನೆ. ಎಷ್ಟೋ ಅಂಗವಿಕಲರು, ಅಬಲೆಯರು, ವಯಸ್ಸಾದವರು ಅನ್ನಕ್ಕಾಗಿ ಇನ್ನೊಂದು ಮನೆ ಕೈ ಚಾಚತಕ್ಕಂಥದ್ದು ನಾನು ನೋಡಿದ್ದೀನಿ. ಅವ್ರ ಜೊತೆಗೆ ಅನ್ನ ಇವತ್ತಿಲ್ಲ ಅನ್ನಬಾರದು, ಅವರು ಸ್ವಾಭಿಮಾನದಿಂದ ಅನ್ನಕ್ಕಾಗಿ ಇನ್ನೊಬ್ಬರ ಮನೆ ಕೈ ಚಾಚಬಾರದು ಅಂತಕ್ಕಂಥ ಸದುದ್ದೇಶ ಸಿದ್ದರಾಮಯ್ಯ ನೇತೃತ್ವದ ನನ್ನ ಸರ್ಕಾರ. ನಾನು ಕಂಡಿದ್ದೇನೆ. ನಾನು ಇದೇ ಬರಗಾಲದಲ್ಲಿ 73ರಲ್ಲಿ ಬಡ ಮಡಿಕೆಗಳಿಟ್ಟು ಅನ್ನ 5 ಕಿಲೋ ಕೊಡಪ್ಪ, ಒಂದು ಗೋಧಿ ಕೊಡು, ನನ್ನ ತೊಗರಿ ಇದ್ರು ಕೊಡಿ ಅಂತಕ್ಕಂಥ ಕೇಳ್ತಕ್ಕಂಥದ್ದು. ಎಷ್ಟೋ ಬಡವರು ದುಡಿಮೆಗಾಗಿ ಹೋದಾಗ, ಏ ನಡಿಯಪ್ಪ ಇಲ್ಲ ನನ್ನ ಕೆಲಸ ಇಲ್ಲ ಅಂದಾಗ ನೊಂದುಕೊಂಡು ಬಂದದ್ದು ನೋಡಿದ್ದೀನಿ, ಅದನ್ನು ಅನುಭವಿಸಿದ್ದೀನಿ. ಆದರೆ ಇವತ್ತು ನಮ್ಮ ತಾಯಂದಿರಿಗೆ ಇವತ್ತು ಯಾವತ್ತು ಮನೆಗೆ ಹೋದ್ರೆ ಯಾರೇ ಬರಲಿ ಅನ್ನ ಕೊಡ್ತೇನೆ ಅಂತಕ್ಕಂಥ ಶಕ್ತಿ ಬಂದಿದ್ರೆ ಅದು ಅನ್ನ ಭಾಗ್ಯ ಕೊಟ್ಟಿದೆ. ಇದು ಯಾಕೆ ಈ ಶಕ್ತಿ ಕೊಟ್ಟಿವಿ, ಯಾರು ಕೊಡ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ? ಯಾರಿಗೂ ಸಾಧ್ಯ ಆಗ್ತಿದೆ ಅಂದ್ರೆ ಅಭಿವೃದ್ಧಿ ಇಲ್ಲ ಅಭಿವೃದ್ಧಿ ಇಲ್ಲ ಅಂತ ಕೇಳ್ಕೊತ ಅಡ್ಡಾಡೋದ್ರಿಂದ ಆಗೋದಿಲ್ಲ. ಅಭಿವೃದ್ಧಿ ಅಂದ್ರೆ ಯಾವುದೇ ತಾಯಿ ಅವ್ರ ಮಕ್ಕಳ ಜೊತೆ ಕೂತ್ಕೊಂಡಾಗ ನನ್ಗೆ ಅನ್ನ ಇಲ್ಲ ಅನ್ಲಾದ ರೀತಿಯಲ್ಲಿ ಶಕ್ತಿ ಕೊಟ್ಟಂತವ್ರು ಸಿದ್ದರಾಮಯ್ಯನವರು. ಅವ್ರಿಗಿದು ಬುದ್ಧಿ ಇಲ್ಲ. ಅಭಿವೃದ್ಧಿ ಅಂದ್ರೆ ಏನಂದ್ರೆ ಇದು ಅಭಿವೃದ್ಧಿ. ಅಭಿವೃದ್ಧಿ ಅಂದ್ರೆ ರೋಡ, ಒಂದು ಟ್ಯಾಂಕ್ ಕಟ್ಟಿದ್ರೆ ಅಭಿವೃದ್ಧಿ ಅಲ್ಲ. ಪ್ರತಿಯೊಬ್ಬ ವ್ಯಕ್ತಿ ಸ್ವಾಭಿಮಾನದ ಬದುಕನ್ನು ಬದುಕ್ತಕ್ಕಂಥದಕ್ಕೆ ಅಭಿವೃದ್ಧಿ ಅಂತಾರೆ. ನಾನು ಇನ್ನೊಂದು ಕಡೆ ನೋಡಿದ್ದೀನಿ, ತಾಯಂದ್ರೆ ಇಲ್ಲಿ ಕೂತ್ಕೊಂಡಿದ್ದಾರಲ್ಲ ಗಂಡಂದಿರು ಗಂಡಸರು, ನೀವು ಅದಿರಿ ತಾಯಿ ತಗೊಳಮ್ಮ, ಮನೆ ಖರ್ಚಾಗುತ್ತೆ, ಯಾರು ಬೀಗರು ಬರ್ತಾರೆ, ಬಿತ್ತರು ಬರ್ತಾರೆ, ಮಕ್ಕಳೇನೋ ಕೇಳ್ತಾರೆ, ತಗೋ ಒಂದು 1000 500 ಕೊಟ್ಟಂತ ಗಂಡಸರು ಎಷ್ಟು ಮಂದಿ ಇದ್ರೆ ಕೈ ಎತ್ತರಪ್ಪ ನೋಡು. ಯಾರ ಕೊಟ್ಟರೆ ನಮ್ಮವರು? ಮನೆಯಾಗಿರ್ಲಿ ತಗೋ, ಒಂದ್ 500 ಇಟ್ಕೋ, ತಿಂಗಳಿಗೆ ಮಕ್ಕಳು ಯಾರೋ ಬರ್ತಾರೆ, ಬೀಗರು ಬರ್ತಾರೆ, ತಗೋ ಇಟ್ಕೋ ಅಂತ ಕೊಟ್ಟಂತ ನೀವು ಯಾರ ಇದ್ರೆ ತಗೊಂಡವ್ರು ಯಾರಿದ್ರೆ ನಮ್ಮ ಕೈ ಎತ್ತಿ ಬಿಟ್ರ, ನಿಮ್ಗೆ ಯಾರು ಕೊಟ್ಟೇ ಇಲ್ಲ. ಆದ್ರೆ ತಾಯಂದ್ರೆ ನಿಮ್ಮ ಬದುಕು ನಾನು ನೋಡಿ ಆ ಮನೆಯಲ್ಲಿ ಯಾರಾದರೂ ಬಂದ್ರೆ ಆ ತಾಯಿ ಎಲ್ಲ ಡಬ್ಬೆಗಳನ್ನು ನೋಡ್ಬೇಕು, ಸಕ್ಕರೆ ಇಲ್ಲೋ, ಅಕ್ಕಿ ಅದಾವಿಲ್ಲೋ, ಇವರೆಲ್ಲ ಬೀಗರು ಬಂದರೆ ಏನ್ ಕೊಡ್ಬೇಕಂತಕ್ಕಂಥ ಆತಂಕ ಅನುಭವಿಸ್ತಕ್ಕಂಥವ್ರು ನೀವುಗಳು. ನಾನು ಎಷ್ಟೋ ಸಲ ನೋಡಿ, ನಾನು ಮಧ್ಯಮ ವರ್ಗದವ್ರನ್ನ ಬಡವರಿಗೆ ನಾನು ಬದುಕಲಿಲ್ಲ ನಾನು ಕಂಡಿದ್ದೇನೆ. ಯಾರಾದ್ರೂ ಬಂದ್ರೆ ಸೆರಗು ಮುಚ್ಚಿಕೊಂಡು ಹೋಗಿ ಚಹಾ ಪುಡಿನೋ ಸಕ್ಕರೆನೋ ತಂದು ಪಕ್ಕದ ಮನೆಯಾಗ ತಂದು ಗಂಡನ ಗೌರವ ಉಳಿಸ್ತಕ್ಕಂಥ ತಾಯಂದಿರಿಗೆ ಇವತ್ತು 2000 ರೂಪಾಯಿ ಕೊಟ್ಟು ಸ್ವಾಭಿಮಾನದಿಂದ ಬದುಕಲಿಕ್ಕೆ ಹೇಳ್ತಕ್ಕಂಥ ಸರ್ಕಾರ ಇದು. ಸರ್ಕಾರ ತರ ಇದು ಅಭಿವೃದ್ಧಿ. ಅಭಿವೃದ್ಧಿ ಅಂದ್ರೆ ಇದು ಅಭಿವೃದ್ಧಿ. ನಮ್ಮ ಅಕ್ಕ ತಂಗಿಯರು ಇವತ್ತು ಸ್ವಾಭಿಮಾನದಿಂದ ಬದುಕ್ತಿದ್ರೆ ಯಾರೇ ಬರ್ಲಿ, ಏನು ಬೀರ್ ಬಂದರೆ ಏನ್ ಮಾಡ್ತಾರೆ, ನಾನು ಎಲ್ಲ ಮಾಡ್ತೀನಿ ತಗೋ, ಶಿರಾ ಅಂದ್ರೂ ಮಾಡ್ತೀನಿ, ಉಪ್ಪಿಟ್ಟು ಮಾಡ್ತೀನಿ, ಬೇಕಾದ್ರೆ ರಾತ್ರಿ ಏನು ಕೇಳಿದ್ರೆ ಕೋಳಿ ಕುರಿನೂ ಕೊಯ್ದು ಕೊಡ್ತೀನಿ ಅನ್ನುವಂಥ ಶಕ್ತಿ ಬಂದಿದ್ರೆ ನಮ್ಮ ಸಹೋದರರಿಗೆ ಇವತ್ತು 2000 ರೂಪಾಯಿ. ನಾನು ಬಹಳ ಜನರನ್ನು ಕೇಳಿದೆ, ನಾನು ಏನಮ್ಮ ತಾಯಿ 2000 ರೂಪಾಯಿ ತಗೊಂಡು ಏನ್ ಮಾಡಿದೆ? ಅಣ್ಣ, ನಾನೊಂದು ಫ್ರಿಜ್ ತಂದು ಕೊಟ್ಟೆ ನಮ್ಮ ಮನೆ. ಇನ್ನೊಬ್ಬ ತಂಗಿ ಹೇಳಿದ್ರು, ಅಣ್ಣ ನನ್ನ ಗಂಡ ಹಂಗ ಅಡ್ಡಾಡ್ತಿದ್ದ, ಎಲ್ಲ ಗೂಡಿಸಿ ಗೂಡಿಸಕ್ಕೊಂದು ಬೈಕ್ ಕೊಡ್ಸೀನಿ ಅಂತ. ನೋಡಿ, ಮತ್ತು ರೊಕ್ಕ ನಿಮ್ಗೆ ಹಾಕುದ ತಾಯಿ. ಆ ಹಣ ಎಲ್ಲೇ ನಿಮ್ಮವ್ರೇನು ಕೂತಿರಲ್ಲ, ಮುಂದ್ಗಡೆ ಕೊಡ್ಲಾರ್ದವ್ರು ಏನು, ಅಕ್ಕಿ ನಿಮ್ಗೆ ಶಕ್ತಿ ಕೊಡ್ತಕ್ಕಂಥ ಸಹೋದರಿ ತಾಯಿಂದ್ರೆ ಇದು ಅಭಿವೃದ್ಧಿ ಅಲ್ಲಿ ನಮ್ಮ ಇದು. ಬಹಳ ಜನ ನಿಮ್ಮ ಮುಂದೆ ಬಂದು ಹೇಳ್ತಾರೆ, ಸರ್ಕಾರದವ್ರು ಕೊಟ್ಟಾರ ಬಿಟ್ಟು ಮತ್ತೆ ಇಟ್ಟು ದಿವಸ ಇವ್ರಿಗೆ ಯಾಕೆ ಭಾವನೆ ಬರ್ಲಿಲ್ಲ? ಬರ್ತಾ ಇವತ್ತು ಭಾವನೆ. ಜನರನ್ನ ದಾರಿ ತಪ್ಪಿಸ್ತಕ್ಕಂಥದ್ದು ಒಂದು ಸರ್ಕಾರ ಇದ್ರೆ ಸಿದ್ದರಾಮಯ್ಯ, DK Shivakumar ಸರ್ಕಾರ. ಬಡವರು, ಕಟ್ಟ ಕಡೆಯ ವ್ಯಕ್ತಿ ಸ್ವಾಭಿಮಾನದಿಂದ ಬದುಕಬೇಕು, ಇನ್ನೊಬ್ಬರಿಗೆ ಕೈ ಒಡ್ಡಬಾರದು. ದೇವಸ್ಥಾನಕ್ಕೆ ಹೋದ್ರು ನಮ್ಮ ತಾಯಂದ್ರೆ ಎಷ್ಟು ಖುಷಿಲೇ ಹೋಗಿರ್ತಾರೆ ಅಂದ್ರೆ, ಕೂತ್ಕೊಂಡಿರ್ತಾರೆ, ಕಂಡಕ್ಟರ್ ಬರ್ತಾನೆ, ಬಂದು ಟಿಕೆಟ್ ಟಿಕೆಟ್ ಅಂದ್ರೆ ಅದು ರೊಕ್ಕ ಎಲ್ಲ ಸಿದ್ದರಾಮಯ್ಯ ಕೊಡ್ತಾನೆ, ನಡಿಯಪ್ಪ ಮುಂದೆ ಹತ್ತಿರಲಿಲ್ಲ. ಮತ್ತೆ ಎಷ್ಟೋ ಅಜ್ಜಿಯರು ನಾನು ಕೇಳ್ತಿದ್ದೆ, ನನ್ನ ಮೊಮ್ಮಗನ ಹರಕೆ ತೊಟ್ಟಿದ್ದೆ ರೀ, ನಾನು ಧರ್ಮಸ್ಥಳಕ್ಕೆ ಹೋಗ್ಲಿಲ್ಲ, ನನ್ಗೆ ಆಗ್ತದೆ ಇಲ್ಲೋ ಗೊತ್ತಿಲ್ಲ ಅಂತಕ್ಕಂಥ ನೋವನ್ನು ನಾವು ಕೇಳಿದ್ವಿ. ಇವತ್ತು ಅಂತ ತಾಯಂದಿರು ಇವತ್ತು ಹೋಗ್ಬೇಕು, ಎಲ್ಲಿ ಬೇಕಾದಲ್ಲಿ ನನ್ನ ಮೊಮ್ಮಗ ನನ್ನ ಕುಟುಂಬಕ್ಕೆ ಆ ಭಗವಂತನಲ್ಲಿ ಹಾರೈಕೆ ಮುಗಿಸಿದ್ದೆ, ಅದನ್ನು ಹೋಗಿ ಆ ಭಗವಂತನ ನಮಸ್ಕಾರ ಮಾಡಿ ಬರ್ಬೇಕಂತಕ್ಕಂಥ ಶಕ್ತಿ ಕೊಟ್ಟಿದ್ರೆ ಅದು ಕಾಂಗ್ರೆಸ್ ಕೊಟ್ಟಿದೆಯಲ್ಲ. ಎಷ್ಟೋ ಯುವ ಪೀಳಿಗೆಗೆ ಮುಂದೇನು ಬಿಟ್ಟೆ ಕೆಂಪೆ ಕೂತ್ ಮನೆ ಕೂತಂತ ಹುಡುಗರು ಮುಂದೆ ನನ್ನ ಭವಿಷ್ಯ ಏನು ಅನ್ನೋದನ್ನು ಹುಡುಕಾಟಕ್ಕೆ ಟೈಮ್ ಬೇಕಾಗ್ತದೆ, ನೌಕರಿ ಹುಡುಕ್ಲಿಕ್ಕೆ ಟೈಮ್ ಬೇಕಾಗ್ತದೆ. ಆದ್ರಿಂದ 2 ವರ್ಷ ಅವರಿಗೆ ನಾವು ಹಣ ಕೊಡ್ತಕ್ಕಂಥ ಕೆಲಸ ಮಾಡಿದ್ದು ಇದು ಯುವಕರಿಗೆ ಮಾಡಿದ ಕಾರ್ಯಕ್ರಮ ಅಲ್ಲೇನು? ನಾನು ಹೇಳ್ತಿದ್ದೀನಿ ತಾಯಂದ್ರೆ, ದಯಮಾಡಿ ವಿನಂತಿ ಮಾಡ್ಕೊಡ್ತೀನಿ, ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಿಮಗೆ ದೊಡ್ಡ ಶಕ್ತಿ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ.
ನಿಮ್ಮೆಲ್ಲರಿಗೂ ಒಂದೊಂದು ವೋಟ್ ಕೊಡ್ತಕ್ಕಂಥ ಶಕ್ತಿ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ. ನಿಮ್ಗೆ ವಿನಯಪೂರ್ವಕ ವಿನಂತಿ ಮಾಡ್ಕೋತಿದ್ದೀನಿ, ಯಾರು ಹಿತವರು ನಿಮಗೆ, ಯಾರು ನಿಮ್ಗೆ ಕೆಲಸ ಮಾಡ್ತಾರೆ, ಯಾರು ನಮ್ಮಮ್ಮ, ನಮ್ಮ ತಾಯಿ, ನಮ್ಮ ಸಹೋದರಿ ಅಂತೇಳಿ ನಿಮ್ಮನ್ನ ಅಪ್ಕೋತಾರೆ, ಅಂಥವ್ರಿಗೆ ಶಕ್ತಿ ಕೊಟ್ರೆ ಇನ್ನೂ ಇಂಥ ಶಕ್ತಿಗಳನ್ನು ಕೊಡ್ತಕ್ಕಂಥ ಸಶಕ್ತ ಪಕ್ಷ ಕಾಂಗ್ರೆಸ್ ಮತ್ತೊಮ್ಮೆ ಅಂದ್ರೆ ಇನ್ನೂ ಎಷ್ಟೋ ಶಕ್ತಿಗಳನ್ನು ಕೊಡ್ತಕ್ಕಂಥ ಶಕ್ತಿ ಬರುತ್ತೆ ಅಂತ ನಿಮ್ಗೆ ಶಕ್ತಿ ಇದೆಯಲ್ಲ. ಇವತ್ತು ನಾನಿಂತು ಮಂತ್ರಿಯಾಗಿ ನಿಮ್ ಜೊತೆ ಮಾತನಾಡ್ತಿದ್ರೆ ಯಾರ ಶಕ್ತಿ ಅಂದ್ರೆ ನಿಮ್ಮ ಮತ. ನಿಮ್ಮ ಮತಕ್ಕೆ ಎಂತ ಶಕ್ತಿ ಇದೆ ಅಂದ್ರೆ ಪ್ರಧಾನಮಂತ್ರಿ ಕೈ ಬೀಸಿ ಮಾತಾಡ್ತಿದ್ರೆ ನಿಮ್ಮ ಮತ, ನಾನಿವತ್ತು ಮಂತ್ರಿಯಾಗಿ ನಿಂತು ಮಾತಾಡ್ತಿದ್ರೆ ನಿಮ್ಮ ಮತ, 5 ಗ್ಯಾರಂಟಿ ಕೊಟ್ಟಿವಂತ ನಾವು ಬೀಗುತ್ತಿದ್ರೆ ಅದು ನಿಮ್ಮ ಮತ. ನಿಮ್ಮ ಮತದ ಮೌಲ್ಯ ಹೆಚ್ಚಾಗಬೇಕಾದ್ರೆ ಈ ಸುಳ್ಳು ಸುದ್ದಿಗಳನ್ನು ಹಬ್ಬಿಸ್ತಕ್ಕಂಥವ್ರು ಬದಿಗೊತ್ತಿ ನಿಮ್ಮ ಪರವಾಗಿರ್ತಕ್ಕಂಥವ್ರು ಬೆನ್ನಿಗೆ ನಿಂತ್ರೆ ನಾವು ಅದೀವಿ, ಇನ್ನೂ ಇಂಥ ಶಕ್ತಿ ಕೊಡ್ತೀವಿ, ನಿಮಗೆ ಶಕ್ತಿ ಕೊಡ್ತೀವಿ, ನಿಮಗೆ ಶಕ್ತಿ ಕೊಡ್ತೀವಿ, ನಮಗೆ ಶಕ್ತಿ ಕೊಡೋ ಕೆಲಸ ಮಾಡಿ ಅಂತೇಳಿ ನಿಮ್ಮ ಹಾರೈಕೆ, ನಿಮ್ಮ ಆಶೀರ್ವಾದ ನಾವು ಕೇಳಬೇಕಾಗ್ತದೆ. ಅದಕ್ಕೆ ನಾವು ಇಲ್ಲಿ ತಾಯಿದ್ರೆ ನಮ್ಮ ಹಿರಿಯ ಜೀವಿ ರೇವಣ್ಣವರು ಬಹಳ ಸೊಗಸಾಗಿ ಕೆಲವು ವಿಚಾರಗಳನ್ನು ಹೇಳಿದ್ದಾರೆ. ಸಹೋದರಿ ಪುಷ್ಪಲತಾ ಅವರು ಬಹಳ ಕೆಲಸ ಹೇಳಿದ್ರು, ಬಹಳ ವಿಚಾರಗಳನ್ನು ಕೇಳಿ ನಮಗೆ ಹೇಳಿಕ್ ಬಂದಂತ ಸೀತಾಲಕ್ಷ್ಮಿ ಅಂತೂ ಡಿಟೇಲ್ ಹೇಳಿದ್ರು. ನಾನಿಲ್ಲಿ ಜಾಸ್ತಿ ರಾಜಕಾರಣ ಮಾತಾಡಲಿಲ್ಲ ಅಂದ್ರೂ ಎಲ್ಲ ಒಂದು ಕಡೆ ನಮ್ಮ ತಾಯಂದಿರು ಆ ಟಿವಿ ಒಳಗೆ ಬರ್ತಕ್ಕಂಥ ಸುದ್ದಿನೇ ಕರೆ ಅಂತಕ್ಕಂಥದ್ದು ಬರ್ತಾ ಇದೆ. ಅಲ್ಲಿ ಬೇಡ ಸುದ್ದಿಗಳು ಬರ್ತಾ ಇದ್ದಾವೆ. ಹಿಂಗ್ ಬಂದ್ರು, ಹಂಗ ಹೋದ್ರು, ಇಲ್ಲಿ ನಿಂತರು, ಕೊರೋನಾ ಓಡಿಸ್ಬಿಟ್ರು, ಸಂಜೀವಿನಿ ತಂದು ಬಿಟ್ರು ಅಂತೇಳಿ ಸುದ್ದಿ ಹಬ್ಬಿಸ್ಬಿಟ್ರು. ಎಲ್ಲಿ ಓಡುವತ್ತು ಕೊರೋನಾ? ಇಂಥ ಸುಳ್ಳು ಸುದ್ದಿಗಳು ಜಾತಿ ಧರ್ಮಗಳನ್ನು ಒಡಕುಟ್ಟಿಸ್ತಕ್ಕಂಥ ಭಾವನೆಗಳನ್ನು ಕಳಿಸ್ತಕ್ಕಂಥ ಕೆಲವು ಪಕ್ಷಗಳದ. ನಾವು ಅಭಿವೃದ್ಧಿ ಪರ, ಬಡವರ ಪರ, ರೈತರ ಪರ ಅಂತೇಳಿ ನಾವು ಕೆಲಸ ಮಾಡ್ತಕ್ಕಂಥ ಇವತ್ತು ಈ ಭಾಗದಲ್ಲಿ ಮುಳುಗಡೆ ಆಗ್ತಕ್ಕಂಥ ರೈತರಿಗೆ ಹಣ ಸಿಗಬೇಕು ಅಂತಕ್ಕಂಥದ್ದನ್ನು ಎಷ್ಟು ವರ್ಷಗಳಿಂದ ಬೇಡಿಕೆ ಇತ್ತು. ಮೊನ್ನೆ ತಾನೇ ಮುಖ್ಯಮಂತ್ರಿಗಳು DK Shivakumar ಸಾಹೇಬರು ಹೇಳಿದ್ರು, 1 ಎಕರೆಗೆ 40 ಲಕ್ಷ, ನೀರಾವರಿಗೆ 30 ಲಕ್ಷ ಒಣ ಬೇಸಾಯ ಕೊಡ್ತೀನಿ ಅಂತೇಳಿ ಘೋಷಣೆ ಮಾಡಿದ್ರೆ ಅದು ನನ್ನ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನ ಸರ್ಕಾರ ಅಂತ ನಾವು ಹೇಳ್ಬೇಕಾಗ್ತದೆ.
ಬಂಧುಗಳೇ, ನಾನು ಹೆಚ್ಚಿಗೆ ಮಾತನಾಡೋದಿಲ್ಲ. ನಿಮ್ಮ ಹಸುವನ್ನು ನಾನು ಸಹಿಸಿಕೊಂಡೇ ಇಲ್ಲಿವರೆಗೆ ಮಾತನಾಡಿದ್ದೇನೆ. ಮಾತನಾಡಬೇಕು ಅಂತಕ್ಕಂಥದ್ದು ವಿಚಾರಗಳು ನನಗಿನ್ನೂ ಸಾಕಷ್ಟಿದ್ರೂ ಎಲ್ಲವನ್ನೂ ಮೊಟಕುಗೊಳಿಸ್ತಾ ಇದ್ದೇನೆ. ನನ್ನ ಈ ಸಹೋದರಿಯರಿಗೆ ಗೃಹಜ್ಯೋತಿ, ಅನ್ನಭಾಗ್ಯ, ಗೃಹಲಕ್ಷ್ಮಿ, ಯುವನಿಧಿ ಸೇರಿ ನನ್ನ ಜಿಲ್ಲೆಗೆ ಇಲ್ಲಿವರೆಗೆ ಈ ಸರ್ಕಾರ ಖರ್ಚು ಮಾಡಿದ ಹಣ 3,584.26 ಕೋಟಿ. ಕೆಲವರು ಹೊಟ್ಟೆ ನೋವಿದೆ, ಕೆಲವರು ಮಾತನಾಡ್ತಾರೆ, ಯಾರೇ ನಮ್ಮಲ್ಲಿ ದುಡಿಯಾಕ ಬರ್ತಾರೆ, ನೀವೆಲ್ಲ ಕೊಟ್ಟ ನಂತರ ಸೋಮಾರಿಗಳಾಗ್ಬಿಟ್ಟಿದ್ದಾರೆ. ಸೋಮಾರಿಗಳು ನೀವು ಆಗಿದ್ದೀರಾ? 100 ಎಕರೆ ಇದ್ದವ, 100 ಚೀಲ ಬೆಳೆದವ ಸೋಮಾರಿಯಾಗಿ ಮನ್ಯಾಗ ಮಲ್ಕೊಂಡಿದ್ದಾನ. ನಿಮ್ಗೆ ಅನ್ನ ಕೊಟ್ರೆ ನೀವು ಸೋಮಾರಿಗಳಾಗ್ತೀರ, ನಿಮ್ಗೆ 2,000 ರೂಪಾಯಿ ಕೊಟ್ರೆ ನೀವು ಸೋಮಾರಿಗಳಾಗ್ತೀರ. ಸೋಮಾರಿಗಳಾಗೋದಿಲ್ಲ, ನೀವು ಸ್ವಾವಲಂಬಿಗಳಾಗ್ತೀರಿ, ಸ್ವಾಭಿಮಾನದ ಬದುಕನ್ನು ಮಾಡ್ತೀರಿ. ನಾನು ಅದನ್ನೇ ಸ್ವಾಭಿಮಾನದ ಬದುಕು ತಯಾರಿ ಮಾಡ್ತಕ್ಕಂಥವ್ರು ಅಂತಕ್ಕಂಥ ಶಕ್ತಿ ಇರ್ತಕ್ಕಂಥ ತಾಯಿಂದ್ರೆ ನಿಮ್ಮ ಆಶೀರ್ವಾದ ಕೇಳ್ತಿದ್ದೀನಿ, ನಿಮ್ಮ ಶಕ್ತಿ ಕೊಡ್ತಕ್ಕಂಥ ಕೆಲಸನ ಮಾಡ್ತೀನಿ. ನನ್ನ ಮಾತಿಗೆ ನಾವು ವಿರಾಮ.